ಕೊಲಾಬ್ರೇಷನ್ ಆಗಿರುತ್ತೆ.
ಇಯರ್ಗೆ new phone. Hi, hello, welcome back to my channel.
Zeiss lens ಕೊಟ್ಟಿರ್ತಾರೆ. ಇದು 12 GB RAM ಆಗಿರುತ್ತೆ.
Hi friends, ಎಲ್ರಿಗೂ ಮನೆಯಲ್ಲಿರುವಂತಹ ಫೋನ್ ಮೊಬೈಲ್ ಶಾಪಿಗೆಲ್ಲ ಹೋದ್ವಿ. ಮೊಬೈಲ್ ಶಾಪಲ್ಲಿ ನೋಡಿ ಕೊನೆಗೆ ಪೂರ್ವಿಕಾ ಶಾಪಿಗೆ ಹೋದ್ವಿ. ಪೂರ್ವಿಕಾ ಶಾಪಲ್ಲಿ ಒಳ್ಳೆ ಚೆನ್ನಾಗಿದೆ ಅಂತ ಏನೋ ಹೇಳಿದ್ರು, ಆಫರ್ಸ್ ಎಲ್ಲ ಇದೆ ಅಂತ ಹೇಳಿದ್ರು. ಬಟ್ ಆಫರ್ಸ್ ಯಾವುದು ನೋಡ್ಲಿಲ್ಲ. ನಾವು ಒಳಗಡೆ ಹೋದ್ವಿ. ಒಳಗಡೆ ಹೋದ್ಮೇಲೆ ತುಂಬಾ ಮೊಬೈಲ್ಸ್ ಇದ್ವು, ತುಂಬಾ ಚೆನ್ನಾಗಿರೋ ಮೊಬೈಲ್ಸ್. ಮೊಬೈಲ್ ಎಷ್ಟು ಚೆನ್ನಾಗಿದೆಯೋ ಅದಕ್ಕೆ ಅಮೌಂಟು ಅಷ್ಟೇ ಚೆನ್ನಾಗಿ ಹೇಳಿರ್ತಾರೆ. ಹಾಗಾಗಿ ನಾವು ಎಲ್ಲಾ ಮೊಬೈಲ್ ನೋಡಿ ಕೊನೆಗೆ ಒಂದು ಮೊಬೈಲಿಗೆ ಡಿಸೈಡ್ ಆದ್ವಿ. ಯಾವ ಮೊಬೈಲ್ ಯಾವ ತರ ಬೆನಿಫಿಟ್ ಇದೆ, ಎಕ್ಸಾಂಪಲ್ ಕ್ಯಾಮ್ರಾ, ವಾಯ್ಸು, ವಿಡಿಯೋಸು ಎಲ್ಲದರಲ್ಲೂ ನಮಗೆ ಬೆನಿಫಿಟ್ ಬೇಕಲ್ಲ, ಅದ್ರ ಬಗ್ಗೆ ಇವ್ರು ಹೇಳ್ತಾರೆ ನೋಡಿ.
ಕ್ಲೋಸ್ ಮಾಡ್ಬೋದು ನೀವು. ಅದ್ರಲ್ಲಿ ಬಂದ್ಬಿಟ್ಟು ಝೈಸ್ ಜೊತೆಗೆ ಕೊಲಾಬ್ರೇಷನ್ ಆಗಿರುತ್ತೆ. ಝೈಸ್ ಲೆನ್ಸ್ ಕೊಟ್ಟಿರ್ತಾರೆ. ಇದು 12 GB RAM ಆಗಿರುತ್ತೆ, ಪ್ಲಸ್ 12 GB extend RAM ಕೂಡ ಕೊಟ್ಟಿರ್ತಾರೆ. 256 GB storage ಇದೆ. ಇದ್ರಲ್ಲಿ ಬಂದ್ಬಿಟ್ಟು 6500 mAh battery ಕೊಟ್ಟಿದ್ದಾರೆ. With 90 watts fast charging ಕೊಟ್ಟಿದ್ದಾರೆ. ಪ್ರೊಸೆಸರ್ ನೋಡೋದಾದ್ರೆ ಇದು ಸ್ನ್ಯಾಪ್ ಡ್ರ್ಯಾಗನ್ 7 Gen 4 ಬಂದಿರುತ್ತೆ. ಮತ್ತೆ ಪರ್ಫಾರ್ಮೆನ್ಸ್ ವೈಸ್ ಚೆನ್ನಾಗಿರುತ್ತೆ. ಏನಂದ್ರೆ ಫೋನ್ ಹೀಟಿಂಗು, ಹ್ಯಾಂಗ್ ಇಶ್ಯೂಸ್ ಎಲ್ಲ ಬರೋದಿಲ್ಲ.
ವಾಟರ್ ಪ್ರೂಫ್ ಅಂದ್ರಲ್ಲ ಅದು?
Additional with IP68 to 68 water and dust resistant ಕೊಟ್ಟಿರ್ತಾರೆ. Water and dust resistant.
ಅದ್ರ ಬಗ್ಗೆ ಏನು ಗೊತ್ತಿಲ್ಲ, ಇವ್ರು ಮಾತಾಡ್ತಾ ಇರ್ಲಿ, ಡಿಸ್ಕಸ್ ಮಾಡ್ಕೊಳ್ಳಿ ಅಂತೇಳಿ ನಾನು ಮೊಬೈಲ್ ಅಂಗಡಿ ಫುಲ್ ನೋಡ್ತಾ ಇದ್ದೆ.
1.5 meter.
ಮೊಬೈಲ್ ಅಲ್ಲಿ ಯಾವ್ಯಾವ ಮೊಬೈಲ್ ಇದೆ, ಏನಿದೆ, ಪೌಚ್ ಯಾವ ತರ ಎಲ್ಲ ಇದಾವೆ ಅಂತ ಎಲ್ಲ ನೋಡ್ತಿದ್ದೆ. ನೋಡಿ, ಪೌಚ್ ಎಲ್ಲ ಎಷ್ಟು ಚೆನ್ನಾಗಿದಾವೆ. ನನಗೆ ನೇಚರ್ ಪೌಚ್ ಬೇಕಿತ್ತು. ನನ್ ಅನ್ಕೊಂಡಿರುವಂತ ಪೌಚು, ನಾನು ಅನ್ಕೊಂಡಿರುವಂತ ಮೊಬೈಲ್ ಸಿಗ್ಲಿಲ್ಲ. ಕೊನೆಗೂ ಇದು ಎರಡು ಮೊಬೈಲ್ ಮೇಲೆ ಆಫರ್ ಅಂತ ಒಂದೆರಡು ಕೊಟ್ರು.
ತಗೊಂಡೆ, ಆದ್ರೂ ತಗೊಂಡೆ.
ಫೋನ್ ಪೇ ಮಾಡುತ್ತೆ ಸರ್.
ಬಟ್ ಫಸ್ಟ್ ಬಂದು ಹೇರ್ ಡ್ರೈಯರ್ ಕೊಟ್ಟಕ್ ಬಂದ್ರು. ಹೇರ್ ಡ್ರೈಯರ್ ಇದು ನನಗೆ ಬೇಡ ಅಂತೇಳಿ ನಾನು ಬೇರೆ ತಗೊಂಡೆ.
ಸರ್, ಇದು ಎಷ್ಟು?
ಟೋಟಲಿ ಎಲ್ಲ ಕನ್ವೆನ್ಷನ್ ಮಾಡಿ ಅದು ಇದು ಅಂತ ಏನು ಆಳಮುಳ ಅಂತ ಹೇಳಿ ಅಷ್ಟ ಇಷ್ಟಕ್ಕೂ ಕೊಟ್ಬಿಟ್ಟು ಮತ್ತೆ ನಾನು ಹೊಸ ಮೊಬೈಲ್ ತಗೊಳ್ಳೇಬೇಕು ಅಂತ ಡಿಸೈಡ್ ಆದ್ವಿ.
ನನ್ನ ಹಳೆ ಮೊಬೈಲ್ನ.
ಏನೋ ಹಂಗೋ ಹಿಂಗೋ ಮಾಡಿ ಏನದು EMI ಅದು ಇದು ಅಂತ ಏನೋ ಹೇಳಿ ಫುಲ್ ಡೌನ್ ಪೇಮೆಂಟ್ ಅಲ್ಲಿ ಸೆಟ್ಲ್ ಆಗೋಯ್ತು. ಡೌನ್ ಪೇಮೆಂಟ್ ಅಲ್ಲಿ ತಗೊಂಡಾದ್ಮೇಲೆ ಈಗ ಕೊಡ್ತಿದ್ದಾರೆ ನೋಡಿ. ಈಗ ಮೊಬೈಲ್ ಓಪನ್ ಮಾಡ್ಬೇಕು. ನಮ್ಮವರು ಮೊಬೈಲ್ ಓಪನ್ ಮಾಡಿದ್ರು, ಯಾವ ತರ ಇದೆ ಅಂತ. ನೀವು ಇಲ್ಲೇ ಓಪನ್ ಮಾಡಿ ಅಂದ್ರು. ನಾವು ಮನೆಗೆ ತಗೊಂಡ್ ಹೋಗ್ತೀವಿ ಅಂತಂದ್ರೆ, ಇಲ್ಲ ಇಲ್ಲೇ ಓಪನ್ ಮಾಡಿ, ಏನಾದ್ರು ಒಳಗಡೆ ಏನಾದ್ರು ಡ್ಯಾಮೇಜ್ ಗಿಮೇಜ್ ಬಂದಿದ್ರೆ ನಮ್ ಜವಾಬ್ದಾರಿ ಆಗಿರುತ್ತೆ, ಇಲ್ಲಿದ್ರೆ ನೀವು ಮನೆಗೆ ತಗೊಂಡೋದ್ರೆ ಅದೆಲ್ಲ ಜವಾಬ್ದಾರಿ ನಮ್ದು ಆಗಿರಲ್ಲ ಅಂತಂದ್ರು. ಹಾಗಾಗಿ ನಾವ್ ಇನ್ನೇನ್ ಮಾಡೋದು ಅಂತೇಳಿ ಅಲ್ಲೇ ಓಪನ್ ಮಾಡ್ತಾ ಇದ್ವಿ. ನೋಡಿ, ನಮ್ಮವ್ರು ಓಪನ್ ಮಾಡ್ತಿದ್ದಾರೆ. ಮೊಬೈಲ್ ಓಪನ್ ಮಾಡ್ತಾ ಇರ್ಲಿ. ನೀವು ಫ್ರೆಂಡ್ಸ್, ನನ್ನ ಫ್ರೆಂಡ್ಸ್ ಕೇಳ್ತಿರೋದು ಏನಪ್ಪಾ ಅಂತಂದ್ರೆ, ಈ ಮೊಬೈಲ್ ಎಷ್ಟು ಇರಬಹುದು ಅನ್ನೋದನ್ನ ಈಗ ನಾನು ನಿಮ್ ಮುಂದೆ ಕ್ವಶನ್ ಇಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ಮೊಬೈಲ್ ಅಮೌಂಟ್ ಎಷ್ಟಿರುತ್ತೆ ಅಂತ ಗೊತ್ತಿರುತ್ತೋ ಅವರು ಕಮೆಂಟ್ ಮಾಡಿ ನೋಡೋಣ ಅಂತ ಹೇಳ್ತಾ ಕೊನೆಗೂ ಮೊಬೈಲ್ ತುಂಬಾ ಒಳ್ಳೊಳ್ಳೆ ಮೊಬೈಲ್ಸ್ ಬಂದಿದ್ದೇವೆ ಅಂತ ಹೇಳಿದ್ರು.
ಮಾಡ್ತಾ ಇದ್ದಾರೆ.
ಅದರಲ್ಲಿ ಒನ್ ಪ್ಲಸ್ ಅಂತೂ ಸಖತ್ತಾಗಿ ಇದೆ. ಈಗ ಏನಾದ್ರೂ ಡ್ಯಾಮೇಜ್ ಆದ್ರೆ ಆ ಲೈಫ್ ಟೈಮ್ ಇದಿರುತ್ತೆ, ಫ್ರೀ ಚಾರ್ಜ್ ಇರುತ್ತೆ ಅಂತ ಹೇಳಿದ್ರು. ಚಾರ್ಜ್ ಏನು ಕೊಡಂಗಿಲ್ಲ, ಅದು ಗೆರೆ ಗಿರೆ ಏನಾದ್ರು ಬಂದ್ರೂ ಫ್ರೀ ಇರುತ್ತೆ ಅಂತ ಹೇಳಿದ್ರು. ಆದ್ರೂ ಏನು ಇಲ್ಲ, ನಮ್ಮವರು ಇದೇ ಬೇಕು ಅಂತ ಹಠ ಹಿಡಿದ್ರು. ಹಾಗಾಗಿ ಅದನ್ನೇ ತಗೊಂಡ್ವಿ. ಹೇಗಿದೆ ಎಷ್ಟು ಅಂತ ನೀವು ಕಮೆಂಟ್ ಮಾಡಿ, ಕಮೆಂಟ್ ಮೂಲಕ ಅಂತ ಹೇಳ್ತಾ, ಇದು ಯಾವ ತರ ಇದೆ, ಯಾವ ತರ ವರ್ಕ್ ಮಾಡ್ಬೇಕು ಇದರಿಂದ ಅಂತ ಎಲ್ಲ ಮೊಬೈಲ್ ಶಾಪ್ ಅವರು ಬ್ರದರ್ಸ್ ಹೇಳ್ತಾರೆ ನೋಡಿ, ಕೇಳಿಸ್ಕೊಳ್ಳಿ.
ಆಗಲ್ಲ.
ಡೇಟಾ ಶೇರ್ ಮಾಡ್ಕೋಬೇಕು. With 90 watts fast charging ಕೊಟ್ಟಿದ್ದಾರೆ. ಪ್ರೊಸೆಸರ್ ನೋಡೋದಾದ್ರೆ ಇದು ಸ್ನ್ಯಾಪ್ಡ್ರ್ಯಾಗನ್ 7 Gen 4 ಬಂದಿರುತ್ತೆ.
ಹ್ಞೂ.
ಮತ್ತೆ ಪರ್ಫಾರ್ಮೆನ್ಸ್ ವೈಸು ಚೆನ್ನಾಗಿರುತ್ತೆ. ಏನಂದ್ರೆ ಫೋನ್ ಹೀಟಿಂಗು, ಹ್ಯಾಂಗ್ ಇಶ್ಯೂಸ್ ಎಲ್ಲ ಬರೋದಿಲ್ಲ.
ವಾಟರ್ ಪ್ರೂಫ್ ಅಂದ್ರಲ್ಲ ಅದು?
Additional with IP68 to 68 water and dust resistant ಕೊಟ್ಟಿರ್ತಾರೆ. ವಾಟರ್ ಅಂಡ್ ಡಸ್ಟ್ ರೆಸಿಸ್ಟೆಂಟ್ ಅದು ನಿಮ್ಗೆ 1.5 ಮೀಟರ್ಸ್ ಇರುತ್ತೆ.
ಹ್ಞೂ.
ಇದರಲ್ಲಿ ನಿಮ್ಗೆ ಆಪ್ಷನ್ ಇರುತ್ತೆ, ತೋರಿಸ್ತೀನಿ. ಕಂಪ್ಲೀಟ್ ಡೇಟಾ ಶೇರ್ ಆಗಿದೆ.
ಹ್ಞೂ.
ಒಂದ್ಸ್ ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ. ಇದರಲ್ಲಿ ಕ್ಯಾಮ್ರಾ ಓಪನ್ ಮಾಡಿದ ತಕ್ಷಣ ಇದರಲ್ಲಿ ವಿಡಿಯೋ, ಇಲ್ಲಿ ಮೋರ್ ಆಪ್ಷನ್ ಇದೆ ಅಲ್ವಾ?
ಹ್ಞೂ.
ಇದರಲ್ಲಿ ಅಂಡರ್ ವಾಟರ್ ಫೋಟೋಗ್ರಫಿ ಅಂತ ಇದೆ ನೋಡಿ. ಅಂಡರ್ ವಾಟರ್ ಫೋಟೋಗ್ರಫಿ ಇದು ಕ್ಲಿಕ್ ಮಾಡ್ಕೊಂಡ್ರೆ ಬೇರೆ ಟಚ್ ಏನು ವರ್ಕ್ ಆಗಲ್ಲ.
ಓಕೆ ಓಕೆ ಹ್ಞೂ. ಹ್ಞೂ.
ಬರೀ ಬಟನ್ಸ್ ಮಾತ್ರನೇ ಯೂಸ್ ಮಾಡ್ಕೋಬೇಕು. ಫೋಟೋ ಏನಾದ್ರು ಕ್ಯಾಪ್ಚರ್ ಮಾಡ್ಬೇಕಾದ್ರೆ ವ್ಯಾಲ್ಯೂಮ್ ಹೈ, ವಿಡಿಯೋ ರೆಕಾರ್ಡ್ ಮಾಡ್ಕೋಬೇಕಾದ್ರೆ ಇದು ವ್ಯಾಲ್ಯೂಮ್ ಡೌನ್.
ಓಕೆ ಓಕೆ ಹ್ಞೂ. ಹ್ಞೂ.
ಇಲ್ಲ, ಈಗ ತಗೊಂಡಿದ್ದೆಲ್ಲ ಆದಮೇಲೆ ಇದನ್ನ 3 ಸೆಕೆಂಡ್ಸ್ ಪ್ರೆಸ್ ಮಾಡ್ಕೊಂಡಿದ್ರೆ, ನೀರಲ್ಲಿ ತಗೋಬೇಕಾದ್ರೆ ಮಾತ್ರ ಅಂಡರ್ ವಾಟರ್ photography ಇದು.
ಹ್ಞೂ. ಓಕೆ ಓಕೆ okay ಹಾಂ ಹಾಂ.
ಇದಾದ್ಮೇಲೆ ಅದು ಶೋ ಆಗುತ್ತೆ, ವಾಟರ್ ಇಜೆಕ್ಟ್ ಅಂತ ಶೋ ಆಗುತ್ತೆ.
ಹ್ಞೂ.
ಇಲ್ಲಿ ಇಜೆಕ್ಟ್ ನಾವು ಅಂತ ಕೊಟ್ರೆ ಈ ಥರ ಸೌಂಡ್ ಬಂದು 3 ಸೆಕೆಂಡ್ಸು.
ಹ್ಞೂ.
ಇನ್ ಕೇಸ್ ಲಿಕ್ವಿಡ್ ನೀರೇನಾದರೂ ಇಲ್ಲಿ ಏನಾದರೂ ಸ್ಪೀಕರ್ ಹೋಗಿ, ಇಲ್ಲಿ ಡಾಟ್ ಇದೆ ಅಲ್ವಾ?
It's okay.
ಇಲ್ಲಿ ಆಚೆಗೆ ಬಂದ್ಬಿಡುತ್ತೆ ನೀರು. ಇದರಲ್ಲಿ ಪೋರ್ಟ್ರೇಟ್ ಮೋಡ್ಸ್ ಇದೆ. ಫೋಟೋಸ್ ಏನು ತಗೋಬೇಕಂತಂದ್ರೆ ಮೋಡ್ಸ್ ಇದೆ ಇದರಲ್ಲಿ ನಿಮಗೆ. ಇದರಲ್ಲಿ ಮೋಡ್ ಸೆಲೆಕ್ಟ್ ಮಾಡಿಕೊಂಡು 35 mm, 23 mm, 50 mm ಯಾವ ಮೋಡ್ ಬೇಕೋ ಇದರಲ್ಲಿ ಸೆಲೆಕ್ಟ್ ಮಾಡ್ಕೊಂಡು ಫೋಟೋಸ್ ತೊಗೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ನಿಮಗೆ.
ಹ್ಞೂ. ಇನ್ನೊಂಚೂರು ಝೂಮ್ ಮಾಡಿ ಬ್ರದರ್.
ಅದು ಲೈಟಿಂಗ್ ಇದೆ ಅಲ್ವಾ?
ಹಾಂ, ಇರಲಿ ಇರಲಿ, ಪರವಾಗಿಲ್ಲ, ನೀವು ಮಾಡಿ. ನಾವು ಮನೆಗೆ ಬಂದು ನೋಡಿದಾಗ ಏನೇನಿತ್ತು ಅಂತ, ಈ ಮೊಬೈಲ್ ತಗೊಂಡಿದ್ದಕ್ಕೆ ಬೋಟ್ ಇದೊಂದು ಹೆಡ್ಫೋನ್ ಫ್ರೀ ಕೊಟ್ಟರು. ಮತ್ತು ವಾಟರ್ ಹೀಟರ್, ಫ್ಲೋರ್ ಬಾಯ್ಲ್ ಅಂತೆ, 4 ಇಯರ್ ವ್ಯಾರಂಟಿ ಅಂತೆ. ಎಷ್ಟು ಲೀಟರ್? 1.8 ಲೀಟರ್ ಅಂತೆ. ನೋಡೋಣ ಬನ್ನಿ ಹೇಗಿರುತ್ತೆ ಅಂತ. ಸೊ ಬಿಸಿನೀರು ಕುಡಿಯೋದಲ್ವಾ, ಹಾಗಾಗಿ ಹೇರ್ ಡ್ರೈಯರ್ ಕೊಡ್ತಿದ್ರು ಅವರು. ಹೇರ್ ಡ್ರೈಯರ್ ಬೇಡ, ನನ್ನ ಹತ್ರ ಇದೆ ಅಂತೇಳಿ ಇದನ್ನು ಚೂಸ್ ಮಾಡಿದೆ. ಹೇರ್ ಡ್ರೈಯರ್ ಮತ್ತು ಇದು ಕೊಡ್ತಿದ್ರು, ಬೇಡ ಅಂತೇಳಿ ಇದನ್ನು ಚೂಸ್ ಮಾಡಿದೆ. ಹೇಗಿದೆ ಕಮೆಂಟ್ ಮಾಡಿ ಫ್ರೆಂಡ್ಸ್ ಎಲ್ಲರೂ. ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ.
Thank you.
ಅಲ್ಲಿವರೆಗೂ ನನ್ನ ಚಾನಲ್ಗೆ ಮತ್ತೆ ಮತ್ತೆ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ Thank you so much ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಇದು ತೋರಿಸ್ಲಿಲ್ವಲ್ಲ?